ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಮಂಜುನಾಥ ನಮೋ ದ್ವಾದಶ ಜ್ಯೋತಿರ್ಲಿಂಗ ನಮೋ. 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 ಸೋಮನಾಥ ನಮೋ ಮಲ್ಲಿಕಾರ್ಜುನ ಶ್ರೀ ಮಹಾಕಾಲ ನಮೋ ನಮೋ. ಸೋಮನಾಥ ನಮೋ ಮಲ್ಲಿಕಾರ್ಜುನ ಶ್ರೀ ಮಹಾಕಾಲ ನಮೋ ನಮೋ. ಓಂಕಾರೇಶ್ವರ ವೈದ್ಯನಾಥ ನಮೋ ನಾಗನಾಥ ನಮೋ ನಮೋ. ಓಂಕಾರೇಶ್ವರ ವೈದ್ಯನಾಥ ನಮೋ ನಾಗನಾಥ ನಮೋ ನಮೋ. ಮಂಜುನಾಥ ನಮೋ ದ್ವಾದಶ ಜ್ಯೋತಿರ್ಲಿಂಗ ನಮೋ. ಮಂಜುನಾಥ ನಮೋ ದ್ವಾದಶ ಜ್ಯೋತಿರ್ಲಿಂಗ ನಮೋ.
ನಾಥ ನಮೋ ದ್ವಾದಶ ಜ್ಯೋತಿರ್ಲಿಂಗ ನಮೋ.
ಪಡುಪಣಂಬೂರಿನ ಗ್ರಾಮ ದೇವತೆಯಾದ ಶ್ರೀ ಗೌರಿಶಂಕರ ಲಿಂಗ ಸ್ವರೂಪ ದೇವರಾಗಿದ್ದು, ಈ ಕ್ಷೇತ್ರದಲ್ಲಿ ಅರ್ಧನಾರೀಶ್ವರ ರೂಪದಲ್ಲಿ ನೆಲೆ ನಿಂತ ದೇವರಿವರಾಗಿದ್ದಾರೆ. ಶಿವನು ತನ್ನ ಸ್ವ ಇಚ್ಛೆಯಿಂದ ಅರ್ಧನಾರೀಶ್ವರ ರೂಪವನ್ನ ಪಡೆದುಕೊಂಡು ಅರ್ಧ ಸ್ತ್ರೀ ರೂಪ ಹಾಗೂ ಇನ್ನರ್ಧ ಪುರುಷ ರೂಪವನ್ನ ಪಡೆದು ಸಮಾಜದಲ್ಲಿ ಗಂಡು ಹೆಣ್ಣು ಸಮಾನರು ಎಂಬ ತತ್ವವನ್ನ ಸಾರುತ್ತಿದ್ದಾರೆ. ಈ ಕ್ಷೇತ್ರದ ಪೌರಾಣಿಕ ಕಥೆ ನೋಡೋದಾದ್ರೆ, ಒಂದು ಕಾಲದಲ್ಲಿ ಭೃಂಗಿ ಮಹರ್ಷಿ ಪರಶಿವನ ಪರಮ ಭಕ್ತನಾಗಿದ್ದನು. ಶಿವನ ಮೇಲೆ ಆತನಿಗೆ ಎಷ್ಟು ಭಕ್ತಿ ಇತ್ತೆಂದ್ರೆ, ಭೃಂಗಿ ಮಹರ್ಷಿಯು ಶಿವನನ್ನು ಹೊರತುಪಡಿಸಿ ಬೇರಾವ ದೇವರನ್ನು ಪೂಜಿಸುತ್ತಿರಲಿಲ್ಲ. ಪಾರ್ವತಿ ಶಿವನಿಂದ ಪ್ರತ್ಯೇಕವೆಂದು ತಿಳಿದು ಪಾರ್ವತಿಯನ್ನೂ ಪೂಜಿಸುತ್ತಿರಲಿಲ್ಲ. ಒಮ್ಮೆ ಭೋಲೆನಾಥನು ಆತನ ಅಪಾರ ಭಕ್ತಿಯನ್ನ ಪರೀಕ್ಷಿಸಲು ಕೈಲಾಸ ಪರ್ವತಕ್ಕೆ ಹೋಗುತ್ತಾರೆ. ಶಿವನು ಪಾರ್ವತಿಯೊಂದಿಗೆ ತನ್ನ ಭಕ್ತನ ಭಕ್ತಿಯನ್ನು ಪರೀಕ್ಷಿಸಲು ಬಂದಾಗ ಅಲ್ಲಿ ಅಚ್ಚರಿಯ ಘಟನೆಯೊಂದು ನಡೆಯುತ್ತದೆ. ಶಿವ ಮತ್ತು ಪಾರ್ವತಿಯನ್ನು ಕಂಡ ಭೃಂಗಿ ಮಹರ್ಷಿಯು ಶಿವನ ಸುತ್ತಲೂ ಸುತ್ತುತ್ತಾ ಆಶೀರ್ವಾದವನ್ನ ಪಡೆಯುತ್ತಾನೆ. ಆದರೆ ಪಾರ್ವತಿಯ ಸುತ್ತ ಸುತ್ತುವುದಿಲ್ಲ. ಆಗ ಪಾರ್ವತಿಯು ಭೃಂಗಿ ಋಷಿಯನ್ನು ಕುರಿತು ಶಿವಶಕ್ತಿ ಎಂದಿಗೂ ಬೇರೆಯಲ್ಲ, ಅವರಿಬ್ಬರೂ ಒಂದೇ ಎಂದು ಹೇಳಿ ಜತೆಯಾಗಿ ಕುಳಿತುಕೊಳ್ಳುತ್ತಾರೆ. ಆಗ ಭೃಂಗಿ ಮಹರ್ಷಿಯು ಸರ್ಪದ ರೂಪವನ್ನ ತೆಗೆದುಕೊಂಡು ಕೇವಲ ಶಿವನ ಸುತ್ತ ಮಾತ್ರ ಸುತ್ತುತ್ತಾನೆ. ಇದನ್ನು ಗಮನಿಸಿದ ಶಿವ ಪಾರ್ವತಿಯು ಒಂದಾಗಿ ಶಿವನ ಅರ್ಧ ದೇಹವನ್ನು ಪಾರ್ವತಿಯು ಆವರಿಸಿಕೊಳ್ಳುತ್ತಾಳೆ. ಆಗ ಶಿವನು ಅರ್ಧನಾರೀಶ್ವರನಾಗುತ್ತಾನೆ. ಅದುವೇ ಅರ್ಧನಾರೀಶ್ವರ ಗೌರಿಶಂಕರನ ರೂಪವಾಗಿದೆ. ಕ್ಷೇತ್ರದ ಪ್ರಧಾನ ಅರ್ಚಕರಾದ ಶ್ರೀಕಾಂತ್ ಭಟ್ ಕ್ಷೇತ್ರದ ಬಗ್ಗೆ ಈ ರೀತಿ ಹೇಳುತ್ತಾರೆ.
ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಕ್ಷೇತ್ರ ಹೊಯ್ಗೆಗುಡ್ಡೆಯ ಪಡುಪಣಂಬೂರು ಗ್ರಾಮ ದೇವರಾದಿರತಕ್ಕಂತಹ ಗೌರಿಶಂಕರನ ಸನ್ನಿಧಾನದಲ್ಲಿ ವಿಶೇಷವಾಗಿ ಆ ಪ್ರಾಕೃತಿಯ ಮಡಿಲಲ್ಲಿ ಆ ಗೌರಿಶಂಕರನ ಸಾನ್ನಿಧ್ಯವು ಇದೆ. ಈ ಕ್ಷೇತ್ರ ವಿಶೇಷವಾಗಿ ಆ ಅರ್ಧನಾರೀಶ್ವರನ ಸ್ವರೂಪ. ಇಲ್ಲಿ ದೇವರ ಸೇವೆ ಮಾಡುವುದೇ ಬಹಳ ಒಳ್ಳೆಯ ನಮಗೆ ಯೋಗ. ಯಾಕಂತ ಹೇಳಿದರೆ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅಂತ ದೇವರ ಸೇವೆಯನ್ನು ಮಾಡತಕ್ಕಂತಹ ಯೋಗ ಈ ಜಾಗದಲ್ಲಿ ದೇವರು ಎಲ್ಲರಿಗೂ ಅನುಗ್ರಹಿಸಿದ್ದಾರೆ. ಯಾಕೆಂತ ಹೇಳಿದರೆ ವಿಶೇಷವಾಗಿ ಲಿಂಗರೂಪಿಯಾಗಿರತಕ್ಕಂತಹ ಈಶ್ವರನು ಅರ್ಧನಾರೀಶ್ವರನಾಗಿ ಭೃಗು ಋಷಿಗೆ ವಿಶೇಷವಾಗಿ ಅನುಗ್ರಹಿಸಿ ಭೃಗು ಋಷಿಯಿಂದ ಈ ಜಾಗ ದಲ್ಲಿ ಆ ಗೌರೀಶಂಕರನ್ನು ಪ್ರತಿಷ್ಠಾಪಿಸಲಾಗಿದೆ. ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಆಡಳಿತ ಮುಕ್ತೇಸರಾಗಿರತಕ್ಕಂತಹ ಎಚ್ ಗಣಪತಿ ಭಟ್ ಹಾಗೂ ಆ ಪ್ರಧಾನ ಅರ್ಚಕರಾಗಿ ಅವರು ಸೇವೆ ಮಾಡ್ತಾಯಿದ್ರು. ಈಗ ಅವರ ಮಗನಾಗಿರತಕ್ಕಂತಹ ಶ್ರೀಕಾಂತ ಭಟ್ ಈ ಕ್ಷೇತ್ರದಲ್ಲಿ ದೇವರ ಸೇವೆಯನ್ನು ಮಾಡ್ತಾ ಇದ್ದೇವೆ. ಯಾಕೆಂದು ಹೇಳಿದ್ರೆ ಈ ಜಾಗದಲ್ಲಿ ಅರ್ಧನಾರೀಶ್ವರನಾಗಿ ಭೃಗುಋಷಿ ಪ್ರತಿಷ್ಠಾಪಿಸಿದರಿಂದ ಯಾವುದೇ ರೀತಿಯಾದಂತಹ ಕುಜ ದೋಷಗಳೆಂತ ಉಂಟು ಅದನ್ನು ಪರಿಹರಿಸುವಂತಹ ಶಕ್ತಿ ಈ ಶಿವಪಾರ್ವತಿಯಲ್ಲಿ ಉಂಟು. ಯಾಕೆಂತ ಹೇಳಿದರೆ ವಿಶೇಷವಾಗಿ ಶಿವಪಾರ್ವತರಿಂದ ಹೇಳಿದರೆ ಪ್ರಕೃತಿ ಮತ್ತು ಪುರುಷ, ವಾಗರ್ತ ಇವ ಸಂಪೃಕ್ತೌ ವಾಗರ್ತ ಪರಿವರ್ತಯೇ ಜಗತ್ ಪಿತರೌ ಒಂದೇ ಪಾರ್ವತಿ ಪರಮೇಶ್ವರವು ಅಂತ. ಜಗತ್ತಿನಲ್ಲಿ ಕಣ್ಣಿಗೆ ಕಾಣೋ ದೇವರು ಒಂದೇ ತಂದೆ ತಾಯಿ, ಹಾಗೇ ಪಾರ್ವತಿ ಪರಮೇಶ್ವರರು ಅಂತ. ಹಾಗೆ ಆ ಕುಜದೋಷಗಳು ಪರಿಹಾರವಾಗಿ ನಮಗೆ ಆ ಲಗ್ನ ಪ್ರತಿಬಂಧಕವಾಗಿ ದುರಿತಗಳು ಶೀಘ್ರವಾಗಿ ಪರಿಹರಿಸಬೇಕಾದರೆ ಈ ಗೌರೀಶಂಕರನ ಸನ್ನಿಧಾನದಲ್ಲಿ ವಿಶೇಷವಾಗಿ ನಾವು ಆ ದೇವರ ಸನ್ನಿಧಾನದಲ್ಲಿ ಪೂಜೆಯನ್ನು ಮಾಡಿದಂತಾದರೆ ಅಂತಹ ದೋಷಗಳು ಪರಿಹಾರವಾಗಿ ಹೋಗ್ತದೆ. ಹಾಗೇ ವಿಶೇಷವಾಗಿ ಈ ಜಾಗದಲ್ಲಿ ಎಲ್ಲ ಧರ್ಮದವರು ಬಂದು ದೇವರ ಸೇವೆಯನ್ನು ಮಾಡ್ತಾರೆ. ಮುಸ್ಲಿಂ ಬಾಂಧವರು ಬರ್ತಾರೆ, ಕ್ರೈಸ್ತ ಬಾಂಧವರು ಬರ್ತಾರೆ, ಹಿಂದೂ ಧರ್ಮದವರು ಬರ್ತಾರೆ. ಯಾವುದೇ ರೀತಿಯಾದಂತಹ ಜಾತಿ ಭೇದ ಇಲ್ಲದೆ ಈ ಜಾಗದಲ್ಲಿ ದೇವರ ಸೇವೆಯನ್ನು ಮಾಡಿಸ್ತಾರೆ. ಯಾಕೆಂತ ಹೇಳಿದ್ರೆ ಈ ಜಾಗದಲ್ಲಿ ಒಂದು ಮಗುವಿಗೆ ಬಾಯಿ ಬರದಿರುವಂತಹ ಸಮಯದಲ್ಲಿ ಅವರು ದೇವರಿಗೆ ಬೆಳ್ಳಿಯ ವಾದ್ಯವನ್ನು ಕೊಟ್ಟು ಆ ದೇವರ ಹರಕೆಯನ್ನು ತೀರಿಸಿದ್ದಾರೆ. ಯಾಕಂದರೆ ಮಾತು ಬರಿಸಿದ್ದಾನೆ ಈ ಗೌರೀಶಂಕರ. ಹಾಗೆಯೇ ವಿಶೇಷವಾಗಿ ಬಲಭಾಗದಲ್ಲಿ ನಾಗದೇವರ ಸಾನ್ನಿಧ್ಯ ಉಂಟು, ಎಡಭಾಗದಲ್ಲಿ ಮಹಾಗಣಪತಿಯ ಸಾನ್ನಿಧ್ಯ ಉಂಟು. ಈ ಜಾಗದಲ್ಲಿ ಶಿವರಾತ್ರಿಯೂ ಉಂಟು, ನವರಾತ್ರಿಯೂ ಉಂಟು. ಯಾಕಂತ ಹೇಳಿದ್ರೆ ಶಿವನ ಅಂಶ ಕೂಡ ಉಂಟು, ಗೌರಿಯ ಅಂಶ ಕೂಡ ಉಂಟು. ಮದುವೆ ಒಂದು ಕೆಲಸ ಮಾಡಬೇಕಾದ್ರೆ ನಾವು ಮೊದಲಿಗೆ ಗೌರಿ ಪೂಜೆ ಮಾಡ್ತೇವೆ. ಯಾಕಂತ ಹೇಳಿದರೆ ಗೌರಿ ಶಂಕರನ ಸಾನ್ನಿಧ್ಯದಲ್ಲಿ ಯಾವುದೇ ಒಂದು ಲಗ್ನ ಪ್ರತಿಬಂಧಕವಾಗಿ ಬರತಕ್ಕಂತಹ ಪರಿಹಾರ ಆಗಬೇಕಾದ್ರೆ ಈ ಗೌರಿಶಂಕರ ಸಾನ್ನಿಧ್ಯದಲ್ಲಿ ಬಂದು ಭಕ್ತಿಯಿಂದ ನಾವು ಪ್ರಾರ್ಥನೆಯನ್ನು ಮಾಡಿದಂತಾದರೆ ವಿವಾಹ ಪ್ರತಿಬಂಧಕವಾಗಿ ಬರತಕ್ಕಂತಹ ಕುಜದೋಷಗಳನ್ನು ಪರಿಹರಿಸಿಕೊಡ್ತಾನೆ. ಈ ಜಾಗದಲ್ಲಿ ವಿಶೇಷವಾಗಿ ಕುಜದೋಷ ನಿವಾರಣೆಗೆ ವಿಶೇಷವಾಗಿರತಕ್ಕಂತಹ ಕ್ಷೇತ್ರ. ಹಾಗೆ ಬಲಭಾಗದಲ್ಲಿ ನಾಗದೇವರ ಸಾನ್ನಿಧ್ಯದಲ್ಲಿ ಕೂಡ ವಿಶೇಷವಾಗಿ ಯಾವುದೇ ರೀತಿಯಾದಂತಹ ಸಂತಾನ ಪ್ರತಿಬಂಧಕವಾಗಿ ಬರತಕ್ಕಂತಹ ದುರಿತಗಳು ಪರಿಹರಿಸಬೇಕಾದರೆ ನಾವು ನಾಗದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಅಂತಹ ಯಾವುದೇ ರೀತಿಯಾದ ಸಂತಾನ ದೋಷಗಳಿದ್ದರೂ ಕೂಡ ಪರಿಹರಿಸಿ ಭಕ್ತರ ಇಷ್ಟಾರ್ಥಗಳನ್ನು ಕೂಡ ನಾಗದೇವರು ಹಣಿಸಿದಂತಹ ದೃಷ್ಟಾಂತಗಳು ನಮಗೆ ಕಣ್ಣಿಗೆ ಕಾಣಿಸ್ತದೆ ಅಂತೆ. ಅದಕ್ಕೋಸ್ಕರವಾಗಿ ಈ ಗೌರಿಶಂಕರನ ಕ್ಷೇತ್ರ ಯಾಕಂತ ಹೇಳಿದರೆ ಈ ಲಿಂಗಸ್ವರೂಪಿಯಾಗಿ ಪ್ರಕೃತಿಯಲ್ಲಿ ಕೂಡ ಈ ಜಾಗದಲ್ಲಿ ಗೆಂದಾಳಿ ತಾಳೆ ಗಿಡ ಅಂತ, ಯಾಕಂತ ಹೇಳಿದ್ರೆ ನಾವು ತುಳುವಿನಲ್ಲಿ ಕೆಂದಾಳೆ ಅಂತ ಹೇಳ್ತೇವೆ. ಅದರಲ್ಲಿ ಕೂಡ ಒಂದೇ ಗಿಡದಲ್ಲಿ ಎರಡು ಮೊಳಕೆ, ಪ್ರಕೃತಿಯಲ್ಲಿ ಕೂಡ ಈ ವಿಶೇಷವಾಗಿ ಅವಳ ಜವಳಿ ಗೆಂದಾಳಿಯ ಗಿಡ ಕೂಡ ಈ ಜಾಗದಲ್ಲಿ ಉಂಟು. ನಾವು ಅದಕ್ಕೆ ಗೌರಿ ಶಂಕರ ಅಂತ ಹೇಳ್ತೇವೆ. ಅದಕ್ಕೆ ವಿಶೇಷವಾಗಿ ಇದಿಲ್ಲಿ ಎಂಟನೇ ಶತಮಾನದಂತಹ ದೇವಸ್ಥಾನ. ಇಲ್ಲಿ ಗುರುರಾಜಾಚಾರ್ಯ ಇತಿಹಾಸಕಾರರು ಈ ಆನೆಕಲ್ಲನ್ನು ಶೋಧನೆಯನ್ನು ಮಾಡುವಾಗ ಈ ವಾಸ್ತುಶಿಲ್ಪ ಅತ್ಯಂತ ಪುರಾತನವಾದಂತಹ ವಾಸ್ತುಶಿಲ್ಪ. ಅದಕ್ಕೋಸ್ಕರವಾಗಿ ಇಲ್ಲಿ ಕ್ಷೇತ್ರಬಾಲನ ಕಲ್ಲು ಕೂಡ ವಿಶೇಷವಾಗಿರತಕ್ಕಂತಹ ಇತಿಹಾಸವನ್ನು ನಮಗೆ ತೋರಿಸಿಕೊಡ್ತದೆ. ಅಂತಹ ಗೌರಿಶಂಕರನ ಸಾನ್ನಿಧ್ಯದಲ್ಲಿ ನಾವು ಇದ್ದೇವೆ. ಯಾಕಂತ ಹೇಳಿದರೆ ಇಲ್ಲಿ ನಾವು ದೇವರಿಗೆ ಗರ್ಭಗುಡಿಯ ಒಳಗೆ ಹೋಗಬೇಕಾದ್ರೆ ಬಗ್ಗಿಸಿಯೇ ಹೋಗ್ಬೇಕು, ತಲೆ ಬಗ್ಗಿಸಿಯೇ ಹೋಗಬೇಕಂತ. ಯಾಕಂತ ಹೇಳಿದರೆ ಶರಣಂಬೇನ ಶಶಿಭೂಷಣ ಗೌರಿಪ್ರಿಯ ಜಗನ್ಮೋಹನ ಅಂತ ನಾವು ದೇವರಿಗೆ ಎಷ್ಟು ಶರಣು ಹೊಂತೇವೆ ಆಗ ಭಗವಂತ ಅನುಗ್ರಹಿಸಿ. ಎಲ್ಲ ದೇವಸ್ಥಾನದಲ್ಲಿ ದೇವರ ಬಾಗಿಲು ಸ್ವಲ್ಪ ದೊಡ್ಡದಿರ್ತದೆ. ಈ ಕ್ಷೇತ್ರದಲ್ಲಿ ದೇವರ ಬಾಗಿಲು ತುಂಬ ಚಿಕ್ಕದು. ಒಳಗೆ ಹೋಗಬೇಕಾದ್ರೆ ನಾವು ಕಷ್ಟದಲ್ಲಿ ದೇವರಿಗೆ ಕೈ ಮುಗಿದೆ ಒಳಗೆ ಹೋಗಬೇಕಂತೆ. ಅಂತಹ ಬಾಗಿಲು ಹಿಂದಿನ ಕಾಲದವರು ಈ ಜಾಗದಲ್ಲಿ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ನಾವು ಕೈ ಮುಗಿದು ಎಂಥ ಒಂದು ಇಷ್ಟಾರ್ಥಗಳನ್ನು ಕೇಳುತ್ತೇವೆ ಅದನ್ನು ಶೀಘ್ರವಾಗಿ ಅನುಗ್ರಹಿಸುವವ ಯಾರು ಕೇಳಿದರೆ ಈ ಗೌರಿಶಂಕರ. ಈ ಲಿಂಗದಲ್ಲಿ ಅರ್ಧನಾರೀಶ್ವರ ಸ್ವರೂಪ. ಯಾಕಂತ ಹೇಳಿದರೆ ದೇವರ ಶಿರಸ್ಸಿನಲ್ಲಿ ಒಂದು ರೇಖಾಚಿತ್ರ ಉಂಟು. ಯಾಕಂತ ಹೇಳಿದರೆ ಒಂದು ಬೆರಳು ಹೋಗುವಷ್ಟು ದೇವರ ಶಿರಸ್ಸಿನಲ್ಲಿ ಭಾಗ ಅಂತ ಅರ್ಧನಾರೀಶ್ವರ ಸ್ವರೂಪ ಅಂತ. ಈ ಪರಶುರಾಮ ಸೃಷ್ಟಿಯಲ್ಲಿ ಇಂತಹ ಲಿಂಗ ಸಾಧಾರಣ ಎಲ್ಲಿ ನಮಗೆ ನೋಡಲಿಕ್ಕೆ ಸಿಗುವುದಿಲ್ಲ. ಅಂತಹ ಅರ್ಧನಾರೀಶ್ವರನ ಕ್ಷೇತ್ರ ಈ ಗೌರಿಶಂಕರ. ಈ ಕ್ಷೇತ್ರದಲ್ಲಿ ನಾವು ಚೌತಿಯ ಪೂಜೆಯನ್ನು, ಮಹಾಗಣಪತಿ ಆರಾಧನೆಯನ್ನು ಮಾಡ್ತೇವೆ, ನವರಾತ್ರಿ ಪೂಜೆಯನ್ನು ಮಾಡ್ತೇವೆ, ಶಿವರಾತ್ರಿ ಪೂಜೆಯನ್ನು ಮಾಡ್ತೇವೆ. ಹಾಗೆ ಕಾರ್ತೀಕ ಮಾಸದ ದ್ವಾದಶಿಯ ದಿವಸ ಕೃಷ್ಣ ಪಕ್ಷದಲ್ಲಿ ಈ ಜಾಗದಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ದೇವರಿಗೆ ಲಕ್ಷ ದೀಪೋತ್ಸವ ನಡೆಯುತ್ತದೆ. ಆ ಸಮಯದಲ್ಲಿ ಊರ ಪರ ಊರ ಭಕ್ತರೆಲ್ಲ ಸೇರಿಕೊಂಡು ಈ ಗೌರಿಶಂಕರನ ಸೇವೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಯಾಕಂತ ಹೇಳಿದರೆ ಒಬ್ಬೊಬ್ಬರು ಒಂದೊಂದು ಸೇವೆಯನ್ನು ಅವರವರ ಮನಸ್ಸಿಗೆ ಇಷ್ಟಾರ್ಥಕ್ಕೆ ಆಗುವ ಹಾಗೆ ಭಗವಂತ ಅನುಗ್ರಹಿಸ್ತಾನೆಂತೆ. ಯಾಕೆಂತ ಹೇಳಿದರೆ ಪುತ್ತಿಗೆ ಸ್ವಾಮಿಗಳು ಕೂಡ ಅವರ ಹಿರಿಯರ ಸುಧೀಂದ್ರ ತೀರ್ಥರು ಕೂಡ ಈ ಜಾಗಕ್ಕೆ ಬಂದು ದೇವರ ಅನುಗ್ರಹವನ್ನು ಪಡೆದುಕೊಂಡಿದ್ದಾರೆ. ಅವರ ನೆನಪಿಗಾಗಿ ಈ ಜಾಗದಲ್ಲಿ ಪುತ್ತಿಗೆ ಸ್ವಾಮಿಗಳ ಒಂದು ಸಭಾಗೃಹ ಕೂಡ ಇಲ್ಲಿ ನಿರ್ಮಾಣ ಆಗಿದೆ. ಇನ್ನೂ ಕೂಡ ಕೆಲವೆಲ್ಲ ಜೀರ್ಣೋದ್ಧಾರ ಕೆಲಸಗಳು ಈ ಜಾಗದಲ್ಲಿ ಆಗಲಿಕ್ಕಿವೆ. ಹಾಗೆಯೇ ವಿಶೇಷವಾಗಿ ಆ ದೇವರ ಸಾನ್ನಿಧ್ಯದಲ್ಲಿ ಧರ್ಮದೈವಗಳು ಕೂಡ ಈ ಜಾಗದಲ್ಲಿವೆ. ಯಾಕಂತ ಹೇಳಿದರೆ ಆ ಜುಮಾದಿ ಜುಮಾದಿ ಬಂಟ ಅಂತ ಈ ಸೇವೆ ಆಗಬೇಕಾದ್ರೆ ದೇವರ ಎಡಭಾಗದಲ್ಲಿ ಆ ದೈವದ ಸಾನ್ನಿಧ್ಯ ಕೂಡ ದೇವರ ಬ್ರಹ್ಮಕಲಶ ಆದ ತದನಂತರದಲ್ಲಿ ಅಲ್ಲಿ ಕೂಡ ಜೀರ್ಣೋದ್ಧಾರ ಸೇವೆಗಳು ನಡೆದಿದೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಇಲ್ಲಿ ನಾಗಬ್ರಹ್ಮಸ್ಥಾನ ಕೂಡ ಉಂಟು. ಅದು ಕೂಡ ಜಿ ಅಜೀರ್ಣಾವಸ್ಥೆಯಲ್ಲಿ ಉಂಟು. ಅದು ಕೂಡ ಇನ್ನೂ ಜೀರ್ಣೋದ್ಧಾರ ಆಗಲಿಕ್ಕೆ ಇದೆ. ಅದನ್ನು ಕೂಡ ಭಗವಂತ ಮಾಡಿಸಿಕೊಡಬೇಕು. ಯಾಕಂತ ಹೇಳಿದರೆ ವಿಶೇಷವಾಗಿ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿದಂತಾದರೆ ವಿಶೇಷವಾಗಿ ಕಷ್ಟಗಳನ್ನು ಪರಿಹರಿಸುವ ಯಾವನು ಕೇಳಿದೆ ಗೌರೀಶಂಕರ ಅಂತ. ಅಂತಹ ಗೌರೀಶಂಕರನ ಸಾನ್ನಿಧ್ಯದಲ್ಲಿ ನಾವು ಇವತ್ತಿನ ದಿವಸದಲ್ಲಿ ಎಲ್ಲ ಸೇವೆಯನ್ನು ಅನುಗ್ರಹಿಸುವವ ಯಾರು ಕೇಳಿದರೆ ಭಗವಂತ. ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನಃ ಅಂತ. ದೇವರಿಗೆ ನಾವು ಎಷ್ಟು ಶರಣು ಹೊಂತೇವೆ ಆಗ ಅವನು ಶೀಘ್ರವಾಗಿ ಒಲಿತಾನೆ. ಯಾಕಂತ ಹೇಳಿದರೆ ಅಂತಹ ತುಂಬ ಘಟನೆಗಳು ಈ ಜಾಗದಲ್ಲಿ ನಡೆದಿವೆ. ಒಂದು ದಿವಸ ಕಳ್ಳತನ ಈ ದೇವಸ್ಥಾನದಲ್ಲಿ ಆಗಿತ್ತು. ಆ ಸಮಯದಲ್ಲಿ ಆ ದೇವರೇ ಪ್ರತ್ಯಕ್ಷವಾಗಿ, ಅಂದರೆ ನಾಗದೇವರ ರೂಪದಲ್ಲಿ ಕಳ್ಳ ಆ ಹಿಡಿದಂತಹ ಹಿಡ್ಕೊಂಡು ಹೋಗುವಂತಹ ವಸ್ತುವನ್ನು ಬಿಲ್ಲೇ ಬಿಟ್ಟು ಹೋಗಿದ್ದಾನೆ. ಅದು ನಮಗೆ ಪ್ರತ್ಯಕ್ಷವಾಗಿ ದೇವರಿದ್ದಾನೆ ಎಂಬುದು ಪ್ರತ್ಯಕ್ಷವಾಗಿ ಕಣ್ಣಿಗೆ ಕಾಣಿದೆ. ಅಂತಹ ಗೌರಿಶಂಕರನ ಕ್ಷೇತ್ರದಲ್ಲಿ ಈ ಜಾಗ ವಿಶೇಷವಾಗಿ ಒಂದು ಲಗ್ನ ಪ್ರತಿಬಂಧಕವಾಗಿ ಕುಜದೋಷಗಳೆಲ್ಲ ಇಲ್ಲಿ ಈ ಜಾಗದಲ್ಲಿ ಪರಿಹಾರ ಆಗ್ತದೆ. ಹಾಗೆಯೇ ಯಾವುದೇ ರೀತಿಯಾದಂತಹ ರೋಗದ ರುಜಿನಗಳುಂಟು, ಸಕಲ ಇಷ್ಟಾರ್ಥಗಳನ್ನು ಶೀಘ್ರವಾಗಿ ಸಿದ್ಧಿಸುವಂತಹ ಕ್ಷೇತ್ರ ಯಾವುದು ಕೇಳಿದರೆ ಈ ಗೌರಿಶಂಕರನ ಸಾನ್ನಿಧ್ಯ.
ಶುದ್ಧನೇ ಧನ್ಯನೇ ಕರಗಳ ಮುಗಿವೆವು ವಿಭು ಸನ್ನುತನೇ ರೋಗಹರನೆ ದಯಾಸಾಗರನೇ. ಭಜಿಪೆವು ನಿನ್ನನು ಷಣ್ಮುಖನೇ ರೋಗಹರನೆ ದಯಾಸಾಗರನೇ. ಭಜಿಪೆವು ನಿನ್ನನು ಷಣ್ಮುಖನೇ ರೋಗಹರನೆ ದಯಾಸಾಗರನೇ. ರೋಗಹರನೆ ದಯಾಸಾಗರನೇ.
ಶರಣು ಶಿವ ಶಿವ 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 ಶರಣು ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ವರವ ನೀಡಿ ಸಲಹು ಎಮ್ಮನಿಲ್ಲ ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ವರವ ನೀಡಿ ಸಲಹು ಎಮ್ಮನಿಲ್ಲ ಶಿವ ಶಿವ. ಶಿವ ಶಿವ ಶರಣು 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 ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ವರವ ನೀಡಿ ಸಲಹು ಎಮ್ಮನಿಲ್ಲ ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ.
ಶಿವ ಶಿವ ಶರಣು ಶಿವ ಶಿವ ಶರಣು ಶಿವ ಶಿವ ಶರಣು ಶಿವ ಶಿವ ಶರಣು ಶಿವ ಶಿವ. ಅನ್ನಪೂರ್ಣೆ ದೇವಿಯರ ಸಲೀಮೆ ಶಿವ ಶಿವ, ಅನ್ನ ಪಿರಿದು ಪುಣುವೆ ತಾನೆನುವೆ ಶಿವ ಶಿವ. ಅನ್ನಪೂರ್ಣೆ ದೇವಿಯರ ಸಲೀಮೆ ಶಿವ ಶಿವ, ಅನ್ನ ಪಿರಿದು ಪುಣುವೆ ತಾನೆನುವೆ ಶಿವ ಶಿವ.
ಶ್ರೀ ಕ್ಷೇತ್ರದಲ್ಲಿ ಗೌರಿಶಂಕರ ರೇಖಾಂಕಿತ ಆಗಿ ರೂಪಧಾರಿಣಿ ಅರ್ಧನಾರೀಶ್ವರ ವಿಶ್ವರೂಪದಲ್ಲಿ ನೆಲೆ ನಿಂತಿದ್ದಾನೆ. ಶ್ರೀ ಕ್ಷೇತ್ರದಲ್ಲಿ ಲಿಂಗವನ್ನು ಭೃಂಗಿ ಮಹರ್ಷಿಗಳು ಪ್ರತಿಷ್ಠಾಪಿಸಿದರು ಎಂಬ ಐತಿಹ್ಯವಿದೆ. ಈ ಕ್ಷೇತ್ರದ ಹೊರಗೋಡೆಯಲ್ಲಿ ದೇವಾನುದೇವತೆಗಳ ಚಿತ್ರವನ್ನ ಕಾಣಬಹುದು. ಶ್ರೀ ಕ್ಷೇತ್ರ ಒಳ ಪ್ರವೇಶಿಸಿದ್ರೆ ಮಹಾಗಣಪತಿ ಮತ್ತು ನಾಗದೇವರ ಪ್ರತ್ಯೇಕ ಗುಡಿಗಳನ್ನು ನೋಡಬಹುದಾಗಿದೆ. ಶ್ರೀ ಕ್ಷೇತ್ರಕ್ಕೂ ಮತ್ತು ಪಕ್ಕದಲ್ಲಿರುವ ದೇವಸ್ಥಾನಗಳ ಜಾತ್ರೆ ಸಂಬಂಧಗಳನ್ನು ಶ್ರೀಕಾಂತ್ ಭಟ್ ಈ ರೀತಿ ವಿವರಿಸುತ್ತಾರೆ.
ಪಡುಪಣಂಬೂರು ಅಂದರೆ ಹಿಂದಿನ ಕಾಲದಲ್ಲಿ ಪಣೆಯಲ್ಲಿ ನೀರು ತೆಗೀತಾ ಇದ್ದರು. ಯಾಕಂತ ಹೇಳಿದರೆ ನಾವು ಪಣಂಬೂರು ಹಿಂದಿನ ಕಾಲದಲ್ಲಿ ಈ ಊರಿನ ಕೃಷಿ ಪ್ರಧಾನವಾಗಿರತಕ್ಕಂತಹ ಈ ತುಳುನಾಡಿನಲ್ಲಿ ಇಲ್ಲಿಂದ ವ್ಯಾಪಾರಕ್ಕೋಸ್ಕರವಾಗಿ ಇಲ್ಲಿಂದ ಬೇರೆ ಕಡೆಗೆ ವಸ್ತುವನ್ನು ತೆಗೆದುಕೊಂಡು ಹೋಗ್ತಾ ಇದ್ದರು. ಯಾಕಂತ ಹೇಳಿದರೆ ಪಣವು ಅಂತ ಹೇಳಿದರೆ ಈ ಹಿಂದಿನ ಕಾಲದಲ್ಲಿ ನೀರನ್ನು ತೆಗೆಯುವುದು ಪಣವಿನಲ್ಲಿ. ಅದಕ್ಕೋಸ್ಕರ ಪಣವು ಅಂದರೆ ಒಂದು ನೀರು ತೆಗೆಯುವಂತಹ ಸಾಧನಕ್ಕೂ ಕೂಡ ಹೇಳ್ತಾರೆ ಮತ್ತು ಹಣಕ್ಕೂ ಕೂಡ ಹೇಳ್ತಾರೆ. ವ್ಯಾಪಾರ ವ್ಯವಹಾರಕ್ಕಾಗಿ ಪಣವು ಅಂತ ಹೇಳ್ತಾರೆ. ಅಂತಹ ಪಣಂಬೂರಿನ ಪಡುದಿಕ್ಕಿನಲ್ಲಿರುವುದರಿಂದ ಇದು ಪಡುಪಣಂಬೂರು ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಇಲ್ಲಿ ಅರ ಜೈನ ಮನೆ ಅರಸರ ಸಾನ್ನಿಧ್ಯ ಕೂಡ ಇದೆ. ಯಾಕಂತ ಹೇಳಿದರೆ ಈ ಕ್ಷೇತ್ರದಲ್ಲಿ ಮುಲ್ಕಿ ಸೀಮೆ ಅಂತ, ಮುಲ್ಕಿ ಅರಸು ಕಂಬಳ ಈ ಜಾಗದಲ್ಲಿ ತುಂಬ ಇತಿಹಾಸ ಪ್ರಸಿದ್ಧವಾಗಿರತಕ್ಕಂತಹ ಕ್ಷೇತ್ರ. ಅದರಲ್ಲಿ ಕೂಡ ಪಡುಪಣಂಬೂರಿನ ಗ್ರಾಮದ ಒಡೆಯನಾಗಿರತಕ್ಕಂತಹ ಗೌರೀಶಂಕರನ ಸಾನ್ನಿಧ್ಯದಲ್ಲಿ ಕೆಲವೆಲ್ಲ ವಿಶೇಷತೆಗಳು ಉಂಟು. ಯಾಕಂತ ಹೇಳಿದರೆ ಬಪ್ಪನಾಡಿನ ದುರ್ಗಾ ಪರಮೇಶ್ವರಿಯ ಕ್ಷೇತ್ರಕ್ಕೆ ಸಸಿತ್ಲಿನ ಭಗವತಿ ಹೋಗಬೇಕಾದ್ರೆ ಈ ಜಾಗದಲ್ಲಿ ಕಾಣಿಕೆಯನ್ನು ಸಮರ್ಪಿಸಿ ಪುನಃ ಹಿಂದಿರುವಾಗ ಕಾಣಿಕೆಯನ್ನು ಇಟ್ಟು ಈ ಜಾಗದಲ್ಲಿ ಭೇಟಿಯಾಗುವಂತಹ ಒಂದು ಕೆಲವು ಘಟನೆಗಳು, ಕೆಲವು ವಿಷಯಗಳು ಈ ಜಾಗದಲ್ಲಿ ನಡೀತದೆ. ಹಾಗೆಯೇ ಹೊಯ್ಗೆಗುಡ್ಡೆಯ ದೇವರ ಜಾತ್ರಾ ಮಹೋತ್ಸವದ ಸಮಯದಲ್ಲಿ ಗೌರೀಶಂಕರನ ಸಾನ್ನಿಧ್ಯದಲ್ಲಿ ಆ ದೇವರ ಉತ್ಸವ ಮೂರ್ತಿ ಇಟ್ಟು ಇಲ್ಲಿ ಪೂಜೆಯಾಗಿ ದೇವರ ಅಪ್ಪಣೆಯನ್ನು ಪಡೆದು ತದನಂತರ ಆ ದೇವಸ್ಥಾನದಲ್ಲಿ ರಥವನ್ನು ಎಳೆಯುವಂತಹ ಧಾರ್ಮಿಕ ಆಚರಣೆ ಈಗ ಕೂಡ ನಡೀತಾ ನಡೀತಾ ಉಂಟು. ಹಾಗೆಯೇ ಪಾವಂಜೆಯ ನಾಗವ್ರಜ ಕ್ಷೇತ್ರ ಸುಬ್ರಹ್ಮಣ್ಯ ದೇವರ ಜಾತ್ರಾ ಮಹೋತ್ಸವ ಹಿಂದಿನ ಕಾಲದಲ್ಲಿ ಜಲಕದ ಕೆರೆ ದೇವರ ಇಲ್ಲಿ ಈಶಾನ್ಯ ಭಾಗದಲ್ಲಿ ಹತ್ತಿರದಲ್ಲೇ ಇತ್ತು. ಆ ಸಮಯದಲ್ಲಿ ದೇವರು ಪಲ್ಲಂಕಿಯಲ್ಲಿ ಬಂದು ಈ ಕ್ಷೇತ್ರವನ್ನು ಸಂದರ್ಶಿಸಿ ಜಲಕದ ನೀ ಆ ಸ್ನಾನ ಮಾಡಿ ತದನಂತರ ದೇವಸ್ಥಾನ ಜಲಕದ ಬಲಿ ಆಗ್ತಾ ಇತ್ತು ಎಂಬತಕ್ಕಂಥದ್ದು ಈಗ ಕೂಡ ನಡೀತಾ ಉಂಟು. ಹಾಗೆಯೇ ವಿಶೇಷವಾಗಿ ಈ ಸಾನ್ನಿಧ್ಯದಲ್ಲಿ ಸಸ್ಸಿತ್ಲಿನ ಆ ಓಡಂತಾಯ ಸ್ಥಾನದ ದೈವದ ಭೇಟಿಯೂ ಉಂಟೆಂಬತಕ್ಕಂಥದ್ದು ಪ್ರಶ್ನಮುಖೇನವಾಗಿ ಮೊನ್ನೆ ಚಿಂತನೆಯಲ್ಲೂ ನಮಗೆ ಗೋಚರಕ್ಕೆ ಬಂತು. ಹಾಗೆ ಹಿಂದಿನ ಕಾಲದಲ್ಲಿ ಕೂಡ ಭೇಟಿ ಆಗ್ತಾ ಇದೆ ಎಂಬತಕ್ಕಂತಹ ವಿಷಯ ಹಿರಿಯರಿಂದ ನಮಗೆ ತಿಳಿದಿದೆ. ಹಾಗೆ ಈ ಗೌರೀಶಂಕರನ ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ನಾವು ಸರ್ಪ ಸಂಸ್ಕಾರ, ಹಾಗೆ ಮಹಾಗಣಪತಿಗೆ ಚೌತಿಯ ಸಮಯದಲ್ಲಿ ಮಹಾಗಣಪತಿಯಾಗ, ಹಾಗೆ ಜಾತ್ರಾ ಮಹೋತ್ಸವದ ಸಮಯದಲ್ಲಿ ದೇವರಿಗೆ ಬೆಳ್ಳಿಯ ವಿಶೇಷವಾಗಿ ಪಲ್ಲಕ್ಕಿ ಉತ್ಸವ, ಹಾಗೆಯೇ ರಥೋತ್ಸವ, ಬಲಿ, ಹಾಗೆಯೇ ನಾನಾ ರೀತಿಯಾದಂತಹ ಒಳ್ಳೆಯ ಜಾತ್ರಾ ಮಹೋತ್ಸವದಲ್ಲಿ ದೇವರ ಸೇವೆಗಳು ಇಲ್ಲಿ ನಡೀತಾ ಇದೆ. ಅನೇಕ ರೀತಿಯ ಭಕ್ತರು ಬಂದು ದೇವರ ಸೇವೆಯಲ್ಲಿ ಪಾಲ್ಗೊಂಡು ಅನ್ನ ಸಂತರ್ಪಣೆಯ ದೇವರ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಗೌರೀಶಂಕರನ ಅನುಗ್ರಹವನ್ನು ಪಡೆದವರು ತುಂಬ ಜನ ಇದ್ದಾರೆ. ಅಂತಹ ಭಕ್ತರಿಗೆ ಈ ಜಾಗಕ್ಕೆ ಬಂದು ಎಂಥ ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳುಂಟು ಅದನ್ನೆಲ್ಲ ದೇವರಲ್ಲಿ ಕೇಳಿ ನಿಮಗೆ ಬೇಕಾದಂತಹ ಇಷ್ಟಾರ್ಥವನ್ನು ಶೀಘ್ರದಲ್ಲಿ ಅನುಗ್ರಹಿಸುವವನು ಯಾರು ಕೇಳಿದರೆ ಆ ಗೌರೀಶಂಕರ.
ವರವ ನೀಡಿ ಸಲಹು ಎಮ್ಮನೆಲ್ಲ ಶಿವ ಶಿವ. ಗರಳ ನುಂಗಿ ಜಗವ ಪೊರೆದೆ ಅಂದು ಶಿವ ಶಿವ. ಗರಳ ನುಂಗಿ ಜಗವ ಪೊರೆದೆ ಅಂದು ಶಿವ ಶಿವ. ನರರ ಸೆಳೆವ ಅಪಮೃತ್ಯು ಕಳೆವೆ ಶಿವ ಶಿವ. ಶರಣು ಶಿವ ಶಿವ, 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 ಶರಣು ಶಿವ ಶಿವ.
ಶ್ರೀ ಕ್ಷೇತ್ರದಲ್ಲಿ ಕುಜದೋಷ ಪರಿಹಾರ ಮಾಡಿದ ಅದೆಷ್ಟೋ ನಿದರ್ಶನಗಳಿವೆ. ಶ್ರೀ ಕ್ಷೇತ್ರದ ವಿಶೇಷ ಏನೆಂದರೆ ಸರ್ವ ಧರ್ಮದವರು ಬಂದು ಶ್ರೀದೇವರ ಪ್ರಸಾದವನ್ನ ಸ್ವೀಕರಿಸೋದು. ಇದರಿಂದ ಕಷ್ಟ ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇಂದಿಗೂ ಜನಮಾನಸದಲ್ಲಿದೆ.
ಈ ದೇವಸ್ಥಾನದ ಹಿಂಬದಿಯಲ್ಲಿ ಗೆಂದಾಳಿ ಸಿಯಾಳದ ಮರ ಅವಳಿ ಜವಳಿಯಾಗಿದೆ. ಇದು ಗೌರಿಶಂಕರ ದೇವರ ಪ್ರತಿರೂಪ ಎನ್ನಬಹುದಾಗಿದೆ. ಒಮ್ಮೆ ಈ ಕ್ಷೇತ್ರದಲ್ಲಿ ಗೆಂದಾಳಿಯನ್ನು ನೆಟ್ಟರು. ಆ ಗೆಂದಾಳಿ ಅವಳಿ ಜವಳಿಯಾಗಿ ಶ್ರೀದೇವರಿಗೆ ಸಿಯಾಳವನ್ನು ನೀಡುತ್ತಿರುವುದನ್ನು ಕಾಣಬಹುದು. ಭಕ್ತಾದಿಗಳು ತಮ್ಮ ಇಷ್ಟಾರ್ಥಕ್ಕಾಗಿ ಹಲವು ಸೇವೆಗಳನ್ನು ಶ್ರೀ ಕ್ಷೇತ್ರದಲ್ಲಿ ನೀಡುತ್ತಾರೆ. ಗೌರಿಶಂಕರನು ನಂಬಿದ ಸರ್ವ ಭಕ್ತರಿಗೂ ಸನ್ಮಂಗಳವನ್ನುಂಟು ಮಾಡಲಿ.
ಲಿಂಗ ರಾಮಲಿಂಗ ರಾಮಲಿಂಗ ಎನ್ನಂತರಂಗ, ರಾಮಲಿಂಗ ಎನ್ನಂತರಂಗ. ಮಂಗಳಾಂಗನೆ ಸರ್ವೋತ್ತುಂಗನೆ ಮಂಗಳಾಂಗನೆ ಸರ್ವೋತ್ತುಂಗನೆ ಲಿಂಗ ಅಂತರಂಗ, ರಾಮಲಿಂಗ ಎನ್ನಂತರಂಗ. ಮಂದಾಕಿನಿ ಧರಗೆ ಗಂಗಾಂಬು ಮಜ್ಜನವೇ, ಚಂದ್ರಮೌಳಿಗೆ ಗಂಧ ಕುಸುಮಾರ್ಪಣೆಯೇ. ಮಂದಾಕಿನಿ ಧರಗೆ ಗಂಗಾಂಬು ಮಜ್ಜನವೇ, ಚಂದ್ರಮೌಳಿಗೆ ಗಂಧ ಕುಸುಮಾರ್ಪಣೆಯೇ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.